ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ನಮ್ಮ ಭಕ್ತಿಗೆ ರಾಯರು ಹೇಗೆ ಅನುಗ್ರಹವನ್ನು ಮಾಡ್ತಾರೆ ಅನ್ನುವಂಥದ್ದು ನಿಮಗೆಲ್ಲ ಗೊತ್ತೇ ಇದೆ. ಸಾಕಷ್ಟು ಮಹಿಮೆಗಳ ಮುಖಾಂತರ ಕೂಡ ನಾನು ತಿಳಿಸಿದ್ದೀನಿ. ಇವತ್ತು ಒಂದು ಅಪರೂಪದ ಸೂಚನೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಒಬ್ಬ ವ್ಯಕ್ತಿಗೆ ರಾಯರಿಂದ ಸ್ವಪ್ನದಲ್ಲಿ ಸೂಚನೆ ಸಿಗುತ್ತೆ. ಅದು ಎಷ್ಟು ವಿಚಿತ್ರವಾಗಿತ್ತು ಅಂದರೆ ಅದನ್ನು ಕೇಳಿದ್ರೆ ನಿಮಗೂ ಕೂಡ ಆಶ್ಚರ್ಯವಾಗುತ್ತೆ. ಅದೇನು ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ.
ಇವತ್ತು ನಾನು ಹೇಳ್ತಾ ಇರುವಂಥ ಒಂದು ಘಟನೆ ಏನಿದೆ, ಇದನ್ನು ಒಂದು ಕಡೆ ಓದಿದ್ದೆ, ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ಒಂದು ಒಳ್ಳೆ ಮೆಸೇಜ್ ಇದೆ. ಹಾಗಾಗಿ ರಾಯರು ಯಾವ ರೀತಿ ಸೂಚನೆಗಳನ್ನು ಕೊಡ್ತಾರೆ ಅನ್ನುವಂಥದ್ದನ್ನು ಕೂಡ ನೀವು ತಿಳ್ಕೊಂಡಾಗೆ ಆಗುತ್ತೆ ಅನ್ನುವಂಥದ್ದಕ್ಕೋಸ್ಕರ ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಘಟನೆ ಕೇಳಿ ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕೂಡ ತಿಳಿಸಿ.
ಒಂದು ಊರಿನಲ್ಲಿ ಒಬ್ಬ ಶ್ರೀಮಂತ ವ್ಯಾಪಾರಿ ಇರ್ತಾನೆ. ವೃತ್ತಿಯಲ್ಲಿ ಅವನು ಚಿನ್ನ ಬೆಳ್ಳಿ ಕೆಲಸವನ್ನು ಮಾಡ್ತಾ ಇರ್ತಾನೆ. ತುಂಬಾ ಶ್ರೀಮಂತ. ಆದರೆ ಲಾಭಕ್ಕೋಸ್ಕರ ಇವನು ಮೋಸವನ್ನು ಕೂಡ ಮಾಡ್ತಾ ಇರ್ತಾನೆ. ಇವನ ಜೊತೆ ಇನ್ನೊಬ್ಬ ಚಿನ್ನ ಬೆಳ್ಳಿ ಕೆಲಸ ಮಾಡುವಂಥ ವ್ಯಕ್ತಿ ಇವನ ಜೊತೆನೇ ಕೆಲಸ ಮಾಡ್ತಾ ಇರ್ತಾನೆ. ಒಂದು ದಿನ ಇವನು ಇರಲಾರ್ದಂತಹ ಸಮಯದಲ್ಲಿ ಆ ವ್ಯಕ್ತಿ ಅಂಗಡಿಯಲ್ಲಿ ಇದ್ದಂಥ ಚಿನ್ನವನ್ನು ತೆಗೆದುಕೊಂಡು ಓಡೋಗ್ಬಿಡ್ತಾನೆ. ಇವನು ವಾಪಸ್ ಬಂದು ನೋಡಿದಾಗ ಆ ವ್ಯಕ್ತಿ ಕೂಡ ಇರೋದಿಲ್ಲ, ಹಾಗೆಯೇ ಚಿನ್ನ ಕೂಡ ಇರೋದಿಲ್ಲ. ಇವನಿಗೆ ನೋಡಿ ತುಂಬ ಗಾಬರಿ ಆಗುತ್ತೆ. ಎಲ್ಲ ಕಡೆ ಹುಡುಕ್ತಾನೆ, ಆದರೆ ಆ ವ್ಯಕ್ತಿ ಸಿಗೋದೇ ಇಲ್ಲ. ಆವಾಗ ದೇವರಲ್ಲಿ ಹರಕೆ ಮಾಡ್ಕೊತಾನೆ, ನನ್ನ ಚಿನ್ನ ಬೇಗ ಸಿಗಲಿ. ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಗುರು ರಾಯರಲ್ಲಿ ಕೂಡ ಅವನು ಪ್ರಾರ್ಥನೆ ಮಾಡ್ಕೊತಾನೆ, ಆ ವ್ಯಕ್ತಿ ಮತ್ತೆ ಸಿಕ್ಕು ನನ್ನ ಚಿನ್ನ ವಾಪಸ್ಸು ಸಿಗೋ ಥರ ಮಾಡು ಅಂತ ಕೇಳ್ಕೊಳ್ತಾನೆ. ಸಾಕಷ್ಟು ಸಲ ನೀವು ಕೇಳೇ ಇರ್ತೀರ, ರಾಯರು ಕನಸಿನಲ್ಲಿ ಬಂದು ಸೂಚನೆಯನ್ನು ಕೊಡ್ತಾರೆ. ರಾಯರು ಬಂದು ಸೂಚನೆ ಕೊಟ್ಟರು ಅಂದರೆ ನಾವು ಅಂದುಕೊಂಡಿದ್ದು ಖಂಡಿತವಾಗ್ಲೂ ಆಗುತ್ತೆ ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ. ಆದರೆ ಇಲ್ಲಿ ಅವನು ಅಂದುಕೊಂಡಿದ್ದು ನೆರವೇರೋದೇ ಇಲ್ಲ. ಆದರೆ ರಾಯರು ಮಾತ್ರ ಅವನ ಕನಸಿನಲ್ಲಿ ಬಂದು ಒಂದು ಸೂಚನೆಯನ್ನು ಕೊಡ್ತಾರೆ. ಅದೇನು ಅಂದರೆ, ರಾಯರು ಒಂದು ದಿನ ಆತನ ಕನಸಿನಲ್ಲಿ ಬಂದು ಹೇಳ್ತಾರೆ, ನಿನ್ನ ಚಿನ್ನ ಎಂದಿಗೂ ಸಿಗೋದಿಲ್ಲ ಅಂತ ಹೇಳ್ತಾರೆ. ಯಾಕೆ ನಿನ್ನ ಚಿನ್ನ ಸಿಗೋದಿಲ್ಲ ಅಂದರೆ, ಹೋದ ಜನ್ಮದಲ್ಲಿ ನೀನು ಆ ವ್ಯಕ್ತಿಗೆ ಮೋಸ ಮಾಡಿದ್ದೆ, ಹಾಗಾಗಿ ಆ ಚಿನ್ನ ನಿನಗೆ ಸಿಗೋದಿಲ್ಲ. ಹೋದ ಜನ್ಮದಲ್ಲಿ ನೀನು ಮಾಡಿದಂತಹ ಮೋಸ ಈ ಜನ್ಮದಲ್ಲಿ ಆ ವ್ಯಕ್ತಿ ಮತ್ತೆ ಹುಟ್ಟಿ ಬಂದು ನಿನಗೆ ಮೋಸ ಮಾಡಿದ್ದಾನೆ. ಹಾಗಾಗಿ ನೀನೇನು ಹೋದ ಜನ್ಮದಲ್ಲಿ ಆ ವ್ಯಕ್ತಿಗೆ ಮೋಸ ಮಾಡಿ ನೋವು ಮಾಡಿದೆ, ಹಾಗಾಗಿ ಅದೇ ವ್ಯಕ್ತಿಯಿಂದ ಮತ್ತೆ ನಿನಗೆ ಈ ಜನ್ಮದಲ್ಲಿ ಮೋಸ ಆಗಿದೆ ಅಂತ ಹೇಳಿ ರಾಯರು ಅದೃಶ್ಯರಾಗ್ಬಿಡ್ತಾರೆ. ಈ ವ್ಯಕ್ತಿ ಹೋದ ಜನ್ಮದಲ್ಲಿ ಈ ವ್ಯಕ್ತಿ ಹೋದ ಜನ್ಮದಲ್ಲಿ ಮಾಡಿದಂಥ ಒಂದು ಕೆಟ್ಟ ಕೆಲಸಕ್ಕೆ ಈ ಜನ್ಮದಲ್ಲಿ ಅವನಿಗೆ ಅದೇ ರೀತಿಯ ಶಿಕ್ಷೆ ಪ್ರಾಪ್ತಿಯಾಗಿರುತ್ತೆ ನೋಡಿ. ಹಾಗಾಗಿ ಯಾವಾಗ್ಲೂ ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಮಾಡಬೇಕು ಅಂದ್ರೇ ನಮಗೆ ಒಳ್ಳೆಯದು ಹಿಂದಿರುಗಿ ಬರುತ್ತೆ. ನೀವೊಂದು ಮಾತು ಕೇಳಿರ್ಬೋದು, ಕರ್ಮ ರಿಟರ್ನ್ಸ್ ಅಂತ. ಅದು ನಾವು ಏನು ಮಾಡ್ತೀವೋ ಅದು ನಮಗೆ ವಾಪಸ್ ಬರುತ್ತೆ. ಹಾಗಾಗಿ ಒಳ್ಳೇದು ಮಾಡಿದ್ರೆ ಒಳ್ಳೆಯದು, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು. ಹಾಗಾಗಿ ನಾವು ಯಾವಾಗ್ಲೂ ಒಳ್ಳೆಯದನ್ನು ಬಯಸಬೇಕು, ಒಳ್ಳೆಯದನ್ನು ಮಾಡಬೇಕು ಅನ್ನುವಂಥದ್ದನ್ನು ರಾಯರು ಸೂಚನೆಯನ್ನು ಕೊಟ್ಟಿರುವಂಥದ್ದು. ಹಾಗೆಯೇ ಇದರಲ್ಲಿ ಒಂದು ಏನು ಅರ್ಥ ಆಗುತ್ತೆ ಅಂದರೆ, ವ್ಯಾಪಾರ ಮಾಡುವಾಗ ನಿಯತ್ತಾಗಿ ಇರುವಂಥದ್ದು, ಮೋಸ ಮಾಡಿದ್ರೆ ನೀವು ಕೂಡ ಮೋಸ ಹೋಗ್ತೀರಾ ಅನ್ನುವಂಥದ್ದನ್ನು ರಾಯರು ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು. ತುಂಬಾ ಒಂದು ಅದ್ಭುತವಾದ ಸೂಚನೆಯನ್ನು ರಾಯರು ಕೊಟ್ಟು ಅದೃಶ್ಯರಾಗ್ತಾರೆ. ಅವನಿಗೆ ರಾಯರು ಹೇಳಿದ ಹಾಗೆ ಅವನ ಚಿನ್ನ ಸಿಗೋದೇ ಇಲ್ಲ. ರಾಯರು ನಮ್ಮ ಭಕ್ತಿ ಪ್ರಾರ್ಥನೆಯನ್ನು ಹೇಗೆ ನೋಡ್ತಾರೆ, ಹಾಗೆಯೇ ನಾವು ಮಾಡುವಂಥ ಪ್ರತಿಯೊಂದು ಕೆಲಸಗಳನ್ನು ಕೂಡ ಗಮನಿಸ್ತಾ ಇರ್ತಾರೆ. ಒಳ್ಳೇದು ಮಾಡಿದ್ರೆ ಒಳ್ಳೆಯದು, ಕೆಟ್ಟದ್ದು ಮಾಡಿದ್ರು ಕೆಟ್ಟದ್ದು. ಹಾಗಾಗಿ ದೇವರು ಕೂಡ ಯಾವುದನ್ನು ಇಟ್ಕೊಳ್ಳೋದಿಲ್ಲ. ನಾವು ಏನು ಮಾಡ್ತೀವೋ ಅದನ್ನು ನಮ್ಗೆ ವಾಪಸ್ ಕೊಟ್ಟೆ ಕೊಡ್ತಾರೆ. ನಮಗೆ ಕಷ್ಟ ಕಾಲದಲ್ಲಿ ಯಾರಿಗಾದ್ರೂ ಸಹಾಯ ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಅವ್ರಿಗೆ ಮತ್ತಷ್ಟು ತೊಂದರೆಯನ್ನು ಎಂದಿಗೂ ಕೊಡಬಾರ್ದು. ನಮಗೆ ಸಹಾಯ ಮಾಡೋಕ್ಕಾಗಲಿಲ್ಲ ಅಂದರೂ ಒಳ್ಳೇದು ಬಯಸೋಣ, ಅಥವಾ ಸುಮ್ಮನೆ ಇದ್ದರೂ ಪರವಾಗಿಲ್ಲ, ಅವ್ರನ್ನ ಇನ್ನಷ್ಟು ಕಷ್ಟಕ್ಕೆ ಮಾತ್ರ ಸಿಲುಕಿಸ್ಬಾರ್ದು. ಹಾಗಾಗಿ ಎಂದಿಗೂ ಕೆಟ್ಟದನ್ನು ಬಯಸೋದು ತಪ್ಪು, ಹಾಗೆಯೇ ಕೆಟ್ಟದನ್ನು ಕೂಡ ಮಾಡಬಾರ್ದು. ಒಂದಲ್ಲ ಒಂದು ದಿನ ಅದು ನಮಗೆ ಕೆಟ್ಟದ್ದು ಹಾಗೆ ಆಗುತ್ತೆ. ಹಾಗಾಗಿ ಯಾವತ್ತೂ ಒಳ್ಳೆಯದೇ ಬಯಸಬೇಕು, ಒಳ್ಳೆಯದೇ ಮಾಡಬೇಕು. ಅದನ್ನೇ ಭಗವಂತ ಕೂಡ ಮೆಚ್ಚುವಂಥದ್ದು. ನಾವು ಕೆಟ್ಟ ಕೆಲಸವನ್ನು ಮಾಡಿ ಭಗವಂತನ ಮೊರೆ ಹೋದರೆ ಏನೂ ಪ್ರಯೋಜನ ಇಲ್ಲ, ಭಗವಂತನ ಅನುಗ್ರಹ ಯಾವತ್ತೂ ಸಿಗೋದಿಲ್ಲ. ಇವತ್ತು ಒಂದು ರಾಯರ ಸೂಚನೆ ಬಗ್ಗೆ ನಿಮಗೆ ಮಾಹಿತಿನ ತಿಳಿಸ್ದೆ. ಈ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.